ಮಾಡಿಸು ಧನ್ಯನೆಂದೆನಿಸೆನ್ನ ಲೋಕದಿ ಶೇಷಗಿರಿವಾಸ, ಧನ್ಯನೆಂದೆನಿಸೆನ್ನ ಲೋಕದಿ ಶೇಷಗಿರಿವಾಸ. ಯಾವುದೋ ಒಂದು ವಿಭೂತಿ ರೂಪ ಅವರಲ್ಲಿದೆ. ಇಲ್ಲ ಅಂದರೆ ಎಲ್ಲ ಸ್ವಾಮಿಗಳು ಅವರ ಬಗ್ಗೆ ಮಾತಾಡ್ತಾರೆ ಇವತ್ತು. ಅವರ ಹೆಸರು ತಗೊಂಡು ಅವರಿಗೋಸ್ಕರ ಪ್ರಾರ್ಥನೆಯನ್ನ ಸ್ವಾಮಿಗಳ ಲೆವೆಲಲ್ಲಿ ಮಾಡ್ತಾರೆ. ಇದು ವಿಶೇಷ. ಈ ಎಲ್ಲ ದೇವರ ಫೋಟೋಗಳ ಜೊತೆ ಅವರ ಫೋಟೋ ಇದೆ ಅಂದ್ರೆ ಆ ಮನುಷ್ಯ ಎಷ್ಟು ಪುಣ್ಯ ಮಾಡಿರಬೇಕು. ವಿಶೇಷ. ಅವರು ಬಿಜೆಪಿ ಪಕ್ಷ ಅಂತ ನಾನು ತೋರಿಸ್ತಿಲ್ಲ. ಉತ್ತಮವಾದ ಕಾರ್ಯವನ್ನು ಮಾಡಿದ್ದಾರೆ. ಯಾರು ಮಾಡದೇ ಇರೋ ರಾಮ ಮಂದಿರವನ್ನು ಅವರು ನಿರ್ಮಾಣ ಮಾಡಿದ್ದಾರೆ. ಅದಕ್ಕಾಗಿ ಅವರಿಗೆ ಗೌರವ ಸಲ್ಲಲೇಬೇಕು. 500 ವರ್ಷದ ಕನಸು. 75 ವರ್ಷದಿಂದ ಯಾರೂ ಹೋಗಿ ಅಟ್ಯಾಕ್ ಮಾಡಬೇಕು ಅನ್ನೋ ಮನಸ್ಸು ಕೂಡ ಮಾಡಿರಲಿಲ್ಲ ಯಾರೂ. ಆ ಮನುಷ್ಯ ಇವತ್ತು ಆ ನಿರ್ಧಾರ ತಗೊಂಡು ಹಿಂದೂಗಳ ರಕ್ಷಣೆಗಾಗಿ ಪಣವನ್ನು ತೊಟ್ಟಿದ್ದಾರಲ್ಲ, ಏನು ಮಾಡಬೇಕು? ಅವರಲ್ಲಿ ನಾವು ಪ್ರಾರ್ಥನೆಯನ್ನು ದೇವರಿಗೆ ಮಾಡೋಣ, ಅವರ ಆಯಸ್ಸು ಆರೋಗ್ಯ ಕೊಡಲಿ ಅಂತ ಅಷ್ಟೇ ನಮ್ಮ ಕೈಲಾಗುತ್ತೆ. ನಿನ್ನ.